ಸಂಕೇಶ್ವರದಲ್ಲಿ ನಿನ್ನೆ ಸೋಮವಾರ 22ರಂದು ಹೌಸಿಂಗ್ ಕಾಲೋನಿ ಶ್ರೀರಾಮ ದೇವಸ್ಥಾನದ ವಾಸ್ತುಶಾಂತಿ ಕಳಶಾರೋಹಣ ಉದ್ಘಾಟನಾ ಸಮಾರಂಭ ಬೆಳಗ್ಗೆ 11 ಗಂಟೆಗೆ ನಿಡಸೋಶಿಯ ನಿಜಲಿಂಗೇಶ್ವರ ಮಹಾಸ್ವಾಮಿ, ನೂಲ್ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿ, ಹತ್ತರಗಿ ಕರಿಮಠದ ಗುರು ಸಿದ್ದೇಶ್ವರ ಮಹಾಸ್ವಾಮಿ, ಹುಕ್ಕೇರಿ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿ ಇವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವನ್ನು ಸಂಭ್ರಮದಿಂದ ನಡೆಸಲಾಯಿತು. ದೀಪ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ದೇವಸ್ಥಾನ ನಿರ್ಮಾಣಕ್ಕೆ ದೇಣಿಗೆ ನೀಡಿದ ನಾಗರಿಕರನ್ನು ಶ್ರೀಗಳು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ನಿಖಿಲ್ ಕತ್ತಿ, ರಾಜೇಂದ್ರ ಪಾಟೀಲ್, ಅಪ್ಪಾಸಾಬ್ ಶಿರ್ಕೋಳಿ, ಗಜಾನನ್ ಕೋಳಿ, ಶಂಕರ್ರಾವ್ ಹೆಗಡೆ, ಶ್ರೀಕಾಂತ್ ಹತನೂರೆ, ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಅಮರ್ ನಲವಡೆ, ಸುನಿಲ್ ಪರ್ವತರಾವ್, ಅಜಿತ್ ಕರಜ್ಗಿ, ನಿಖಿಲ್ ಗಂಗೆರೆಡ್ಡಿ, ಪ್ರಶಾಂತ್ ತೌಕರಿ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಜಗದೀಶ್ ನಾಯಕ್, ಮಹೇಶ್ ಕಾರೇಕರ್, ಪ್ರಸಾದ್ ಪಾಟೀಲ್, ಕಾಡಪ್ಪ ಕಮತೆ, ಜಿತೇಂದ್ರ ಭೋಪಳೆ ಹಾಗೂ ಶ್ರೀರಾಮ ಸೇವಾ ಸಮಿತಿ ಕಾರ್ಯಕರ್ತರು, ಇತರ ಗಣ್ಯರು ಉಪಸ್ಥಿತರಿದ್ದರು. Camera person Pandurang Patil, Shivbasava Live, Sankeshwar.
ಗ್ರಾಮದಲ್ಲಿ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ನಿರ್ಮಾಣಗೊಂಡಿರುವಂತಹ ರಾಮ ಮಂದಿರದ ಉದ್ಘಾಟನೆ ಹಾಗೂ ಕಳಸಾರೋಹಣದ ಈ ದಿವ್ಯ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರು ಹಿರಿಯರಾಗಿರುವಂತಹ ಶ್ರೀಮನ್ ನಿರಂಜನ ಪ್ರಣಾಮ ಸ್ವರೂಪಿ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ನಮ್ಮ ಎಲ್ಲರಿಗೂ ಮಾರ್ಗದರ್ಶನ ನೀಡುವ ಸಲುವಾಗಿಯೇ ಭಗವಂತ ಕಳಿಸಿಕೊಟ್ಟನೆ ಎನ್ನುವ ಹಾಗೆ ಯುವ ಯತಿಗಳು ಉತ್ಸಾಹಿಗಳಾಗಿರುವಂತಹ ಪರಮ ಪೂಜ್ಯರಾಗಿರುವಂತಹ ನಿಜಲಿಂಗೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶೇಷವಾಗಿ ಹುಕ್ಕೇರಿ ತಾಲೂಕಿನಲ್ಲಿ ಯುವಕರಿಗೆ ಉತ್ಸಾಹವನ್ನು ಕೊಡುತ್ತಾ ಹಿಂದೂ ಧರ್ಮವನ್ನ ಜಾಗೃತಿಯಾಗಿ ಸಂಕಲ್ಪ ಹೊತ್ಕೊಂಡಿರುವಂತಹ ಪರಮ ಸಹೋದರಾಗಿರುವಂತಹ ಮಂಜುನಾಥ್ ಮಹಾಸ್ವಾಮಿಗಳವರ ದಿವ್ಯ ಪಾದಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ದುಡಿದಿರುವಂತಹ ಎಲ್ಲ ಸದಸ್ಯರಿಗೂ ಸೇರಿರುವಂತಹ ಸದ್ಭಕ್ತರಿಗೂ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇದು ಭಾಗ್ಯವಯ್ಯ, ಇದು ಭಾಗ್ಯವಯ್ಯ, ಇದು ಭಾಗ್ಯವಯ್ಯ ಅಂತ ತಿಳ್ಕೊಂಡು ಒಂದು ಕಡೆ ದಾಸರು ಹೇಳ್ತಾರೆ. 21ನೇ ಶತಮಾನದಲ್ಲಿ ಯಾವುದು ಭಾಗ್ಯ? ಇವತ್ತು ದುಡ್ಡು ಬಹಳ ಜಾಸ್ತಿ ಆಗಿದೆ. ಹೌಸಿಂಗ್ ಬೋರ್ಡ್ ಕಾಲನಿ ಒಳಗ ಒಂದು 2 ಗುಂಟೆಯ ಜಾಗ ತಗೊಂಡು ಒಂದು ಎರಡು ಬಿಲ್ಡಿಂಗ್ ಕಟ್ಟಿಕೊಂಡು ಕೆಳಗಡೆ ಬಿಲ್ಡಿಂಗ್ ಬಾಡಿಗೆ ಕೊಟ್ಟು ಮೇಲ್ಗಡೆ ಇರುವುದು ಭಾಗ್ಯನೋ? ಇನ್ನು ಬಿಲ್ಡಿಂಗ್ ಕಟ್ಟಿದ ಮೇಲೆ ಮಕ್ಕಳ ಮದುವೆ ಆಗ್ತಾ ಇಲ್ಲ, ಮದುವೆ ಮಾಡಿ ಕಡೆಕಾದ್ರೆ ಅದು ಭಾಗ್ಯವನೋ? ಅಥವಾ ಬಂಗಾರ ರೇಟ್ ಬಹಳ ಜಾಸ್ತಿ ಆಗ್ಲಕತ್ತದ, ಬಂಗಾರ ತಗೊಂಡು ಇಟ್ಕೊಂಡ್ರೆ ಅದನ್ನ ಭಾಗ್ಯನೋ ಅಂತ ಕೇಳಿದ್ರೆ, ಇವು ಯಾವ ಭಾಗ್ಯಗಳು ಇದ್ರೂ ಕೂಡ ಅದು ನಾವು ಇರುವವರೆಗೂ ಬರ್ತಾವ. ನಾವು ಹೋದ ಮೇಲೆ ಬರುವಂತ ಭಾಗ್ಯ ಯಾವ್ದಂತ ಕೇಳಿದ್ರ, 21ನೇ ಶತಮಾನದೊಳಗ 500 ವರ್ಷಗಳಿಂದ ಕಾಯ್ದಿರುವಂತಹ ರಾಮ ಮಂದಿರದ ಉದ್ಘಾಟನೆ ಅಯೋಧ್ಯೆಯಲ್ಲಿ ನಡೆಯುವಂತ ಸಂದರ್ಭದೊಳಗ ಸಂಕೇಶ್ವರ ಮಹಾನಗರದೊಳಗ ಕೂಡ್ಕೊಂಡು ನಾವೆಲ್ಲ ಮಾಡಿವಲ್ಲ, ಇದಕ್ಕಿಂತ ದೊಡ್ಡ ಸೌಭಾಗ್ಯ ನಮ್ಮ ಜೀವನದೊಳಗ ಯಾವುದು ಇಲ್ಲ ಅಂತ ತಿಳ್ಕೊಂಡು ನಾವು ಭಾವಿಸಬೇಕು ಇವತ್ತು ಬಂಧುಗಳೇ. ಯಾಕಂತ ಕೇಳಿದ್ರೆ ನಾವೆಲ್ಲರೂ ಅಯೋಧ್ಯಕ್ಕೆ ಹೋಗಿಲ್ಲ, ಆದ್ರೆ ಅಯೋಧ್ಯೆದೊಳಗಿರುವಂತ ರಾಮನನ್ನ ಕರೆಸಿರುವಂತ ಮಹಾಭಕ್ತರು ಯಾರಾದ್ರೂ ಇದ್ರೆ ಅದು ಸಂಕೇಶ್ವರದ ಭಕ್ತರಂದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಬಹಳಷ್ಟು ಜನ 500 ವರ್ಷಗಳಿಂದ ಭಕ್ತರು ಕಾಯ್ಕೊಂತ ಕುಂತಾರ, ಅವ್ರಿಗೆ ತಡ ಮಾಡಬಾರ್ದು ಅಂತ ತಿಳ್ಕೊಂಡು ಕ್ಯೂ ಲೈನ್ ಅಲ್ಲಿ ದರ್ಶನ ಸಿಗಾಕತ್ತೈತಿ ಎಲ್ಲಾದ್ರೂ ಇದ್ರ ಅದು ಸಂಕೇಶ್ವರ ಗ್ರಾಮದೊಳಗ, ಕರ್ನಾಟಕ ರಾಜ್ಯದೊಳಗ ಅನ್ನೋದನ್ನ ನಾವೆಲ್ಲ ಹೆಮ್ಮೆ ಪಡಬೇಕು ಇವತ್ತು. ಅದಕ್ಕಾಗಿ ಆ ಭಗವಂತನ ರಾಮನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಜೊತೆಗೆ ಕಳಸಾರೋಹಣವನ್ನು ಮಾಡಿದ್ದಾರೆ ಇವತ್ತು. ಕಳಸಾರೋಹಣ ಅಂತಂದ್ರೆ ಮತ್ತು ಗುಡಿ ಕಟ್ಟೈತಿ, ಬಹಳ ಚಲೋ ಸುಂದರವಾಗಿರುವಂತಹ ಗುಡಿಯನ್ನ ಕಟ್ಟಿದ್ದಾರೆ, ಗೋಪುರವನ್ನ ಕಟ್ಟಿದ್ದಾರೆ, ಅದ್ರ ಮೇಲೆ ಒಂದು ಕಳಸವನ್ನ ಇಟ್ಟಿದ್ದಾರೆ. ಆ ಕಳಸ ಯಾಕೆ ಇಡಬೇಕು ಅಂತ ಕೇಳಿದ್ರೆ, ನಿಮ್ಮ ಹತ್ರ ಮೊಬೈಲ್ ಇದಾವಲ್ಲ, ಏನ್ರಿ ಅಜ್ಜಾರ 21ನೇ ಶತಮಾನದೊಳಗ 5Gದಾಗ ನೀವು ಮೊಬೈಲ್ ಅದರ ಅಂತ ಕೇಳ್ತಿರಲ್ಲ, ನೀವ್ ಅಂತ ಹೋಗ್ತಿರಂತೀರ? ಮೊಬೈಲ್ ಇಲ್ಲಾರ್ದವ್ರು ಇಲ್ಲಿ ಯಾರು ಬರಕ್ ಸಾಧ್ಯನೇ ಇಲ್ಲ. ಮೊಬೈಲ್ ಎಲ್ಲಾರ ಕಡೆ ಅದಾವಲ್ಲ. ಈ ಮೊಬೈಲ್ ಅನ್ನ ಇಲ್ಲಿ ಕುತ್ಕೊಂಡು ಪುನಾದಾಗೋ, ಮುಂಬೈದಾಗೋ, ಬೆಂಗಳೂರದಾಗೋ, ಅಮೆರಿಕದಾಗ ಇರುವಂತರ ಜೊತೆ ಮಾತಾಡಬೇಕಂದ್ರ ಮೊಬೈಲ್ದಾಗ ಏನಿರ್ಬೇಕ್ರಿ? ಏನಿರ್ಬೇಕ್ರಿ? ನೆಟ್ವರ್ಕ್ ಇರ್ಬೇಕಲ್ಲ, ಹೌದು, ನೆಟ್ವರ್ಕ್ ಇರಬೇಕು. ನೆಟ್ವರ್ಕ್ ಮತ್ತೇನ್ ಬೇಕು? ನೆಟ್ವರ್ಕ್ ಇರ್ಬೇಕಂದ್ರ ಅದ್ರೊಳಗೆ ಮೊದಲು ಸಿಮ್ ಕಾರ್ಡ್ ಇರಬೇಕು, ಸಿಮ್ ಕಾರ್ಡ್ ಬೇಕು. ಆ ಸಿಮ್ ಕಾರ್ಡ್ ನೀವೆಲ್ಲ ಬಹಳ ಲಕ್ಷಗಟ್ಟಲೆ ಕೊಟ್ಟು ಮೊಬೈಲ್ ತಗೊಳ್ತಿರಲ್ಲ, ಆ ಸಿಮ್ ಕಾರ್ಡ್ ಎದರಿಂದ ಅದ್ರೊಳಗೆ ಒಂದಿಷ್ಟು ಪಂಚಲೋಹದೊಂದು ಚಿಪ್ ಇರ್ತೈತಿ, ಹೌದಿಲ್ಲ? ನೀವೆಲ್ಲಿ ನೋಡಿರಲ್ಲ, ಮಾತಾಡೋದಾಗ ಬಿಜಿ ಆಗಿರಿ, ವಾಟ್ಸಪ್ ನೋಡೋರ್ದಾಗ ಬಿಜಿ ಆಗಿರಿ. ಇನ್ನು ಒಮ್ಮೆ ಸಿಮ್ ಕಾರ್ಡ್ ಹಾಕಿದ್ರಂದ್ರೆ ಮೊಬೈಲ್ ಕಳೆದ್ರ ಅಥವಾ ಮೊಬೈಲ್ ಏನಾದ್ರೂ ಆದ್ರ ಅಷ್ಟ ಸಿಮ್ ಕಾರ್ಡ್ ತೆಗಿತಾರೆ. ಹಂಗ ಆ ಸ್ಯಾಟಲೈಟ್ ಬರೇ ನೆಟ್ವರ್ಕ್ ಇದ್ರೆ ಆಗಂಗಿಲ್ಲ. ಸಮೀಪದಾಗ ಏನ್ ಇರ್ಬೇಕಂದ್ರೆ ಟವರ್ ಇರ್ಬೇಕು. ಅಥವಾ ನೀವು ಲಕ್ಷಗಟ್ಟಲೆ ಕೊಟ್ಟು ಮೊಬೈಲ್ ತಗೊಂಡ್ರಿ, ಸಮೀಪದಾಗ ಟವರ್ ಇದ್ದಿದ್ದಿಲ್ಲ ಅಂದ್ರ ನಿಮ್ ಮೊಬೈಲ್ದಾಗ ನೆಟ್ವರ್ಕ್ ಬರೋದಿಲ್ಲ. ಬರೇ ನೆಟ್ವರ್ಕ್ ಬರೋದಿಲ್ಲ, ನೀವು ಇನ್ನೊಬ್ಬರ ಜೊತೆಗೆ ಮಾತಾಡಬೇಕಂತಂದ್ರೆ ಮೇಲೆ ಟವರ್ ಮೇಲೊಂದು ನೆಟ್ವರ್ಕ್ ಮಾಡಿ ಒಂದು ಸ್ಯಾಟಲೈಟ್ ಅಂತ ಅಲ್ಲಿ ಫಿಕ್ಸ್ ಮಾಡಿರ್ತಾರೆ. ನೀವು ಮಾಡುವಂತ ಫೋನ್ ಆ ಸ್ಯಾಟಲೈಟ್ ಮುಖಾಂತರ ಹೋಗಿ ಅವರಿಗೆ ತಲುಪಿಸ್ತದೆ. ಹಾಗೆ ಇವತ್ತು ಒಂದು ಧರ್ಮದ ಟವರ್ ಯಾವ್ದಾದ್ರು ಇದೆ ಅಂತಂದ್ರೆ ಅದು ರಾಮ ಮಂದಿರ ಅಂತ ತಿಳ್ಕೊಂಡು ನಾವೆಲ್ಲ ಭಾವಿಸಬೇಕು. ಇವತ್ತು 5G ಯುಗದೊಳಗೆ ಅನೇಕ ಟವರ್ಗಳ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಜಿಯೋ ಅಂತೂ ಬಹಳ ಸ್ಪೀಡ್ ಆಗಿ ಕೆಲಸ ಮಾಡ್ತದೆ. ಆದ್ರೆ ಜಿಯೋಕ್ಕಿಂತಲೂ ನಮ್ಮ ಜೀವನಕ್ಕೆ ಜೀವ ಕೊಡೋ ನೆಟ್ವರ್ಕ್ ಯಾವ್ದಂದ್ರೆ ಅದು ರಾಮ.
ಸ್ಥಾಪನೆಯನ್ನ ಏನ್ ಮಾಡ್ತಾ ಇದ್ದಾರೆ, ಆ ಒಂದು ಸಮಯದಲ್ಲೇ ನಮ್ಮ ಈ ಸಂಕೇಶ್ವರದಲ್ಲಿ ರಾಮ ಹಾಗೂ ಲಕ್ಷ್ಮಣ ಮತ್ತು ಸೀತೆಯ ಮೂರ್ತಿಯನ್ನ ಅತಿ ವಿಜೃಂಭಣೆಯಿಂದ ಇಲ್ಲಿ ತಂದು ಸ್ಥಾಪನೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಆ ಒಂದು ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಪೂಜ್ಯರ ಪಾದಗಳಲ್ಲಿ ವಂದಿಸಿ ಹಾಗೂ ಈ ಸಂಕೇಶ್ವರ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ಎಲ್ಲ ನನ್ನ ತಾಯಿಂದಿಯರಿಗೆ, ಎಲ್ಲ ನನ್ನ ಯುವಕ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕರಿಸಿ, ಇವತ್ತು ನನಗೇನನ್ಸುತ್ತಪ್ಪ ಅಂತಂದ್ರೆ, ಇವತ್ತು ನಾವು ಎಲ್ಲರೂ ಪುಣ್ಯನ್ನ ಮಾಡಿದ್ದೇವೆ. ಯಾಕಪ್ಪ ಅಂತಂದ್ರೆ, ಇವತ್ತಿಗೆ ಈ ಅಯೋಧ್ಯೆಯಲ್ಲಿ ಏನ ಅಲ್ಲಿ ರಾಮನ್ನ ಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ, ನಮ್ಮ ಎಲ್ಲರ ಒಂದು ಸಮ್ಮುಖದಲ್ಲಿ ಎಲ್ಲರ ಒಂದು ಏನಿದ್ರಿ ಈ ಒಂದು ಗುಡಿ ಸ್ಥಾಪನೆ ಆಗ್ಬೇಕಾದ್ರೆ ಯಾವ ರೀತಿ ಕಷ್ಟಗಳು ಬಂದಿದ್ವಿ ಮತ್ತೆ ಯಾವ ರೀತಿ ಏನೈತ್ರಿ ಪ್ರಯತ್ನ ಮಾಡಿ ಯಾರ್ಯಾರ ಸಹಾಯವನ್ನ ಮಾಡಿದಾರೆ ಅಂತದ್ದು ಕೂಡ ಈಗಾಗಲೇ ಕಮಿಟಿಯವರು ನಮ್ಗೆ ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಬಹುಶಃ ನಮ್ಮ ಎಲ್ಲರದು ಏನೈತ್ರಿ ಪುಣ್ಯ ಅನ್ನುವಂಥದ್ದು ನನಗೆ ಅನಿಸ್ತೈತೆ. ಯಾಕಂದ್ರೆ ನಾವು ನಮ್ಮ ಕೈಯಿಂದನ ಇವತ್ತ ಏನೈತ್ರಿ ರಾಮನ ಮೂರ್ತಿಯನ್ನ ನಾವು ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನಾವು ಕೂಡ ಈ ರಾಮ ನಮಗೆ ಏನು ಸಂದೇಶ ಹೇಳ್ಕೊಟ್ಟಿದ್ದಾರೆ ಅಂತಂತಂದ್ರೆ, ಇವತ್ತು ಎಲ್ಲ ಕಡೆ ಎಲ್ಲ ಇಡೀ ವಿಶ್ವದಲ್ಲೇನೆ ಶಾಂತಿ ನೆಮ್ಮದಿ ನೆಲೆ ಆಗಬೇಕು, ನೆಲೆಸಬೇಕು ಮತ್ತು ನಾವು ಒಳ್ಳೆ ರೀತಿಯಿಂದ ಮಾನವರಾಗಿ ನಾವು ನಡಿಬೇಕು ಅನ್ನುವಂಥದ್ದು ಅವರ ಒಂದು ಆಸೆ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಇದೇ ಒಂದು ಹಾದಿಯಲ್ಲಿ ನಾವು ಎಲ್ಲರೂ ಹೋಗೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತು.